ನೋಡಿ, ಹೋಳಿಗೆ ಎಲ್ಲ ರೆಡಿಯಾಗಿದೆ ಫ್ರೆಂಡ್ಸ್. ಈಗ ಇಲ್ಲಿ ಹೋಳಿಗೆ ಇಲ್ಲಿ ರೆಡಿಯಾಗಿದೆ. ಒಂದು ನಾಲ್ಕು ಚಪಾತಿ ಮಾಡಿದೆ ಈಗ ಊಟಕ್ಕೆ. ಹೋಳಿಗೆ ನೋಡಿ ಈ ಥರ ಬಂದಿದೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ. ಇದಕ್ಕೆ ಮೈದಾ ಹಿಟ್ಟು ಹಾಕಿದೆ. ಮೈದಾ ಹಿಟ್ಟು ಸ್ವಲ್ಪ ಸಾಕಾಗಲಿಲ್ಲ, ಇಲ್ಲಿ ಗೋಧಿ ಹಿಟ್ಟು ಹಾಕಿ ಮಾಡಿದ್ದೀನಿ ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಈಗ ಏನಾದರೂ ಮಾಡಬೇಕು ಅಡುಗೆ. ಮಧ್ಯಾಹ್ನ ಆಗಿದೆ, ಈಗ ಟೈಮ್ ಆಲ್ರೆಡಿ ಒಂದು ಗಂಟೆ ಆಗ್ತಾ ಬಂದಿದೆ. ಮಧ್ಯಾಹ್ನ ಅಡುಗೆ ಮಾಡಬೇಕು. ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೋಡ್ತೀನಿ ಏನು ಮಾಡಬೇಕಂತೇಳಿ. ಇನ್ನೂ ಏನೂ ಇಲ್ಲ ಫ್ರೆಂಡ್ಸ. ರೆಸಿಪಿ ಕೂಡ ಮಾಡಬೇಕಿತ್ತು. ರೆಸಿಪಿ ಯಾವುದಾದ್ರೂ ಒಂದು ಆ ರೆಸಿಪಿ ಇರಲಿಲ್ಲ. ಈಗ ಇಲ್ಲಿ ರೆಸಿಪಿಗೆ ಹುಡುಕ್ತೀನಿ, ಏನಿದೆ ನೋಡ್ಕೊಂಡು <laughs> ಮಾಡಬೇಕಲ್ವ ಫ್ರೆಂಡ್ಸ್. ಹಾಗಾಗಿ ಕೊತ್ತಂಬರಿ ಸೊಪ್ಪಿದೆ, ಕಾಯಿ ಮೆಣಸಿದೆ, ನೋಡ್ತೇನೆ ಏನಾದರೂ ರೆಸಿಪಿ ಮಾಡ್ತೇನೆ ಫ್ರೆಂಡ್ಸ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗುಲಾಬಿನ ಗಿಡದಾಗೇನು ಹೂವು ಎಲ್ಲ ಕಟ್ ಮಾಡಿಕೊಂಡೆ ಫ್ರೆಂಡ್ಸ್. ನೋಡಿ ಇಲ್ಲೆಲ್ಲ ಕಟ್ ಮಾಡಿದ್ದೇನೆ. ಯಾಕೆ ಅಂಥೇಳಿ ನಿಮಗೆ ಆಮೇಲೆ ಹೇಳ್ತೇನೆ. ನಾನು ಹೂಗಳನ್ನು ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ, ಕಾಣಿಸ್ತದೆ ಇಲ್ಲಿ ಗೊತ್ತಿಲ್ಲ, ಇಲ್ಲಿ ಇಡ್ತೇನೆ ನೋಡಿ ಈಗ ಫ್ರೆಂಡ್ಸ. ನೋಡಿ ಇಲ್ಲಿ ಹೂಗಳನ್ನು ಒಣಗಿಸ್ತೇನೆ. ಗುಲಾಬಿ ನೋಡಿ, ಕಮಲ್ದು ಇದೆ, ಹಾಗೆ ಇದು ಸಾದಾ ಹೂ ಕೂಡ ಇದೆ. ಇಲ್ಲಿ ವೈಟ್ ಹೂ ಬಿಚ್ಚು ನೋಡಿ, ಅದು ಎಷ್ಟು ಚೆನ್ನಾಗಿತ್ತು. ಇವು ಎಸಳು ಮಾತ್ರ ಬೇಕಲ್ಲ ನಮಗೆ. ನೋಡಿ ಇಲ್ಲಿ ಇವು ದಪ್ಪದು ಮೊಗ್ಗಿ ಬರ್ತಲ್ಲ ಆ ಥರದ್ದು ಹೂ ಒಂದು ಆರು ಹೂ ಇತ್ತು, ಒಣಗಿಸಿದ್ದೇನೆ. ಈಗ ಇನ್ನೊಂದು ಸ್ವಲ್ಪ ಅದ ಕೊಯ್ಕೊಂಬರ್ತೇನೆ. ಇದೆಲ್ಲವನ್ನು ಒಣಗಿಸ್ಕೋತೇನೆ ಫ್ರೆಂಡ್ಸ್ ನಾನು. ಇವು ಒಣಗಬೇಕು ಈಗ ಹೂ, ಯಾಕೆ ಅಂಥೇಳಿ ಆಮೇಲೆ ಹೇಳ್ತೇನೆ ನಿಮಗೆ. ಇನ್ನೊಂದು ಸ್ವಲ್ಪ ಅದ ಇಲ್ಲಿ ಕೊಯ್ತೇನೆ ನೋಡಿ. ಇಲ್ಲೊಂದಿಷ್ಟು ಕೊಯ್ಕೊಂಡೆ. ಇವು ಹೂ ತುಂಬ ಆಗಿತ್ತಲ್ಲ ಗಿಡದಾಗ ಫ್ರೆಂಡ್ಸ್, ಅದಕ್ಕಾಗಿ ಏನಾದರೂ ಮಾಡಬೇಕಿದ್ರದ್ದು ಅಂಥೇಳಿ ನೋಡಿ. ಇವೆಲ್ಲ ಒಣಗಲಿ ಈಗ ಚೆನ್ನಾಗಿ ಒಂದು ಎರಡು ದಿನ ಒಣಗಿಸ್ಕೋತೇನೆ. ಫುಲ್ಲು ಬಿಸಿಲಿಗೆ ಬಿಸಿಲಿದೆ ಈಗ, ಒಣಗಲಿ. ತುಳಸಿ ಮುಂದೆ ಹಾಕಿದ್ದೇನೆ, ಇದನ್ನು ಮಾಡುವಾಗ ಸಿಗ್ತೇನೆ ಫ್ರೆಂಡ್ಸ್. ನೋಡಿ ಇಲ್ಲಿ ನಾನು ಕಪ್ಪು ಕೇಶುವಿನ ಎಲೆ ನಮ್ಮ ಮನೆ ಹತ್ರ ನಟ್ಟಿವೆಲ್ಲ ತೆಂಗಿನ ಕಟ್ಟೆಯಲ್ಲಿದೆ ಅಲ್ಲ, ಅದರದ್ದೇ ಅಂದರೆ ಪತ್ರೊಡೆ ನೋಡಿ ಇಲ್ಲಿದೆ. ಕೀ ಥರದ್ದು ಪತ್ರೊಡೆ ತಂದಿದ್ದೀನಿ. ಬ್ಲ್ಯಾಕ್ ಕಲರ್ ಇದೆ ಇದು, ಕಪ್ಪುದು. ಇದು ಒಂದಿಷ್ಟು ಸಸಿ ಇದೆ, ನಡ್ತೇನೆ ಈಗ. ಹಾಗೆ ಇಲ್ಲಿ ಸಸಿ ಕೂಡ ಇದು ಮಾಡಿದ್ದೀನಿ ನೋಡಿ. ಇಲ್ಲಿ ಇದು ಕೇಪ್, ಇದು ಈ ಥರ ಕನಕಾಂಬರ ರೆಡ್ ಇದೆ. ಇದನ್ನೀಗ ನಡಬೇಕು ಸಾಯಂಕಾಲ ರೇ ಈಗರೇ ಯಾವಾಗಾಗುತ್ತೆ ನಡ್ತೇನೆ ಈಗ. ಇದನ್ನು ಕೂಡ ನಡಬೇಕು. ಹಾಗೆ ಈಗ ಇಟ್ಟು ಬರ್ತೇನೆ ಫ್ರೆಂಡ್ಸ, ಸಾಯಂಕಾಲ ಅದು ನಡ್ತೇನೆ, ತುಂಬ ಚೆನ್ನಾಗಿರುತ್ತೆ ಇದು.
ಯಾವಾಗ ಟೈಮ್ ಸಿಗುತ್ತೋ ಆವಾಗ ನಡ್ತೇನೆ. ಈಗ ಸಿಕ್ಕರೆ ಈಗಲೇ ನಡ್ತೇನೆ, ಸ್ವಲ್ಪ ಕೆಲಸ ಇದೆ ಮಾಡಿ ಬಂದು, ಇಲ್ಲಾಂದರೆ ಸಾಯಂಕಾಲ ನಡ್ತೇನೆ. ತುಂಬ ಚೆನ್ನಾಗಿರುತ್ತೆ ಇದು, ಮಸ್ತಾಗಿರುತ್ತೆ. ಕೇಶಿನ ಎಲೆ ಗೊತ್ತೇ ಇದೆ ನಿಮಗೆ, ನಮ್ಮ ಮನೆ ಹತ್ರ ಇರೋದು. ಅದು ಕೂಡ ಸೈಡಿಗೆ ಇದನ್ನು ಮಾಡಬೇಕು. ಇಲ್ಲಿ ಅದು ಇಟ್ಟೆ, ಇಲ್ಲಿದೆ ನೋಡಿ, ನೋಡಿ ಇಲ್ಲಿದೆ ನೋಡಿ, ಇದೇ ಕೇಶಿನ ಎಲೆ ದೊಡ್ಡದಿದೆ. ಇಲ್ಲಿ ಇಡ್ತೇನೆ ಬುಡಕ್ಕೆ, ಇಲ್ಲೇ ನಡ್ತೇನೆ ಮತ್ತೆ ಈಗ ಸಾಯಂಕಾಲ ಇದ್ರ ಸುತ್ತು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ, ಸಖತ್ತಾಗಿದೆಯಲ್ಲ. ಇದು ನಡಬೇಕೀಗ. ಹಾಗಾಗಿ ಇದು ಕಟ್ ಮಾಡ್ಕೋತೇನೆ, ಕಟ್ ಮಾಡಿಕೊಂಡು ಅದು ಕಿತ್ತು ನಡಬೇಕು, ಚೆನ್ನಾಗಿರುತ್ತೆ ನೋಡಿ. ಸಾಯ ಮಧ್ಯ ಬೆಳಗ್ಗೆ ಮಧ್ಯಾಹ್ನ ಅಂತೀನಿ ಸಾರಿ, ಮಧ್ಯಾಹ್ನ ಮೇಲೆ ಯಜಮಾನ್ರು ನಾನು ಹೊರಗೆ ಹೊಂಟೀವಿ. ಸ್ವಲ್ಪ ಕೆಲಸ ಇದೆ. ಏನಿದೆ ರೀ?
ಇದು ಸ್ವಲ್ಪ ನಾಲ್ಕು ಬೇರೆದವ್ರದ್ದು.
ಸ್ವಲ್ಪ ಅಲ್ಲಿ ಅಮ್ಮರಿಗೆ ಸಾರಿನ ಹುಡಿ ಕಳಿಸ್ಲಿಕ್ಕಿದೆ ಚೆನ್ನೈಗದು. ಅಲ್ಲಿ ಸಾರಿನ ಹುಡಿ ತೊಗೊಂಡು ಅವರಿಗೆ ಕೊರಿಯರ್ ಮಾಡಿ ಬರಬೇಕು. ಅದಕ್ಕೆಲ್ಲ ಹೊಂಟೀನಿ ಫ್ರೆಂಡ್ಸ. ಕೊರಿಯರ್ ಮಾಡಿ ಸ್ವಲ್ಪ ಬ್ಲೌಸ್ಗಳಿಗೆ ಲೈನಿಂಗ್ ಎಲ್ಲ ತರೋದಿದೆ, ಹಾಗಾಗಿ ಹೋಗಿ ತೊಗೊಂಡು ಬರ್ತೇನೆ ನೋಡಿ ಈಗ ಯಜಮಾನ್ರು ನಾನು. ನೋಡಿ ಈಗೇನ ದಾರಿ ಕ್ಲೀನಾಗಿದೆ, ಸ್ವಲ್ಪ ಬಟ್ಟೆಗಳದೆಲ್ಲ ತೊಳೆದು ಹಾಕೀನಿ. ನೀರು ಬಂದಿದೆ, ನೀರು ಸಹ ಬಿಟ್ಟಿವಿ ಫ್ರೆಂಡ್ಸ. ಹಾಗಾಗಿ ಹೋಗಿ ಬರ್ತೇನೆ ಈಗ. ಇಷ್ಟೊತ್ತನ ನೀರೆಲ್ಲ ಬಿಟ್ಟಿನಿ ನೋಡಿ, ಕ್ಲೀನಾಗಿದೆ ಈಗ, ಹೆದರಿಕೆ ಆಗಲ್ಲ ಈಗ. ಅದಕ್ಕಾಗಿ ನೋಡಿ ಯಜಮಾನ್ರಲ್ಲಿ ನಿಂತಿದ್ದಾರೆ. ಹೋಗಿ ಬಂದ ಮೇಲೆ ಮತ್ತೆ ಸಿಗ್ತೇನೆ ಫ್ರೆಂಡ್ಸ. ನೋಡಿ, ನಾನು ಆಲ್ರೆಡಿ ಇದ್ರದ ರೆಸಿಪಿ ಕೂಡ ಶೇರ್ ಮಾಡಿದ್ದೇನೆ. ಶೇರ್ ಅಂದರೆ ಹೋಳಿಗೆದು, ಶೇಂಗಾದ ಹೋಳಿಗೆದು. ಈಗ ಇದೆಲ್ಲ ಶೇಂಗಾ ಹೋಳಿಗೆ ಮಾಡಲಿಕ್ಕೆ ಇದೆಲ್ಲ ಮಾಡಲ್ಲ, ಸ್ವಲ್ಪ ಅರ್ಧ ಮಾಡ್ತೀನಿ, ಅರ್ಧ ಮಾಡಲ್ಲ, ತೆಗೆದು ಎತ್ತಿಡ್ತೇನೆ ಈಗ. ಈಗ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕಿ ತೋರಿಸ್ತೇನೆ ಮತ್ತೆ ಹೇಗೆ ಅಂಥೇಳಿ. ಫ್ರೆಂಡ್ಸ ನೋಡಿ, ಇಲ್ಲಿ ನಾನು ಶೇಂಗಾದ ಹೋಳಿಗೆ ಮಾಡ್ತಾಯಿದ್ದೀನಿ. ಶೇಂಗಾದ ಹೋಳಿಗೆ ಮಾಡಲಿಕ್ಕೆ ಇಲ್ಲಿ ಈಗ ಇದರೊಳಗಡೆ ಬೆಲ್ಲ ಕೂಡ ಹಾಕಿದ್ದೀನಿ ಈಗ ಆಲ್ರೆಡಿ, ಅದಕ್ಕೆ ಇಷ್ಟು ಮಿದು ಅನ್ನಿಸ್ತಾ ಇದೆ. ಬೆಲ್ಲ ಏಲಕ್ಕಿ ಎಲ್ಲ ಹಾಕಿದ್ದೀನಿ ಈಗ ಆಲ್ರೆಡಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ತುಂಬ ಉದುರು ಅನಿಸಿದರೆ ನಿಮಗೆ ನೀರು ಹಾಕ್ಕೋಬೋದು. ನಾನಿಲ್ಲಿ ಹಾಗೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದರಲ್ಲಿ ಬಿಳಿ ಎಳ್ಳು ಕೂಡ ಹಾಕಿದ್ದೀನಿ. ಬೇಕಾದವರು ತೆಂಗಿನಕಾಯಿ ಸೊ ಹಾಕೋತಾರೆ, ತೆಂಗಿನಕಾಯಿ ನಾನು ಹಾಕಿಲ್ಲ, ಯೂಸ್ ಮಾಡಿಲ್ಲ. ಇಲ್ಲಿ ಬಿಳಿ ಎಳ್ಳು ಹಾಕಿದ್ದೀನಿ.
ನೋಡಿ, ಶೇಂಗಾ ಹುರಿದಿಟ್ಟಿದ್ನೆಲ್ಲ ಆವಾಗಲೇ ಮಿಕ್ಸಿನೂ ಮಾಡಿಕೊಂಡೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋತೀನಿ ಫ್ರೆಂಡ್ಸ್. ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡ್ಕೊಂಡು ತೋರಿಸ್ತೇನೆ. ಸ್ವಲ್ಪ ಕೈ ನೋವು ಬರುತ್ತೆ, ಪರವಾಗಿಲ್ಲ. ನೀರು ಹಾಕಿದರೆ ತುಂಬ ಮಿದೋಗುತ್ತೆ, ಚೆನ್ನಾಗಿರೋದಿಲ್ಲ ಹೋಳಿಗೆ ಅಷ್ಟು. ನಾನು ಅದಕ್ಕಾಗಿ ಇಲ್ಲಿ ಕೊಟ್ಟಿದ್ದನ್ನು ಮೆತ್ತಗೆ ಮಾಡ್ಕೋತೀನಿ ಕೈಯಿಂದ. ಈ ಥರ ಎಲ್ಲ ಸ್ಪ್ರೆಡ್ ಮಾಡ್ಬೇಕು ನೋಡಿ. ಈ ಥರ ಮಾಡಿದಾಗ ಚೆನ್ನಾಗಿ ಬರುತ್ತೆ ಹೋಳಿಗೆ, ಎಷ್ಟು ದಿನ ಇಟ್ಟರೂ ಹಾಳಾಗಲ್ಲ. ಫ್ರೆಂಡ್ಸ ನೋಡಿ, ಇಲ್ಲಿ ಶೇಂಗಾದ ಹೋಳಿಗೆ ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೆ ಆವಾಗಲೇ ತೋರಿಸ್ತೇನೆ ಅಂದರೆ ನನಗೆ ಆಗಲಿಲ್ಲ, ಟೈಮ್ ಆಗಿತ್ತು. ಹಾಗಾಗಿ ನೋಡಿ ಇಲ್ಲಿ ಶೇಂಗಾದ ಹೋಳಿಗೆ ಸ್ಟಾರ್ಟ್ ಆಗ್ಯಾವು. ಎರಡು ಹಂಚಿಟ್ಟು ಮಾಡ್ತಾಯಿದ್ದೀನಿ. ಒಂದೇ ಹಂಚಾದರೆ ಲೇಟ್ ಆಗುತ್ತೆ. ಇಲ್ಲಿ ಇದೊಂದಿಷ್ಟಿದೆ, ಇಲ್ಲೆಲ್ಲ ಮಾಡಿಟ್ಕೊಂಡಿನಿ ನೋಡಿ ಗ್ಯಾಸ್ ಕಟ್ಟೆ ಮೇಲೆ. ನನಗೆ ಒಂದೇ ಹಂಚಿಂದಾದರೆ ತುಂಬ ಲೇಟ್ ಆಗುತ್ತೆ. ಅದಕ್ಕಾಗಿ ನೋಡಿ ಎರಡೆರಡು ಹಂಚಿಟ್ಕೊಂಡು ಮಾಡ್ತಾಯಿದ್ದೀನಿ. ಬೇಗ ಬೇಗ ಆಗುತ್ತೆ ಮತ್ತು ಲೇಟ್ ಆಗಲ್ಲ, ಟೈಮ್ ತುಂಬ ತೊಗೊಳ್ಳಲ್ಲ ಫ್ರೆಂಡ್ಸ್. ಹಾಗೆ ಈ ಕಡೆ ಲಟ್ಟಿಸ್ತಾ ಇದ್ದೀನಿ, ಈ ಕಡೆ ಮಾಡ್ತಾ ಇದ್ದೀನಿ, ಕಾಣ್ತಾ ಇರ್ಬೋದು ನೋಡಿ. ಇಲ್ಲಿ ಈ ಕಡೆ ಹಾಗೆ ಲಟ್ಟಿಸಿ ಲಟ್ಟಿಸಿ ಇಟ್ಕೋತೇನೆ, ಈ ಕಡೆ ಮಾಡ್ತೀನಿ ನೋಡಿ. ಇವತ್ತು ಇಷ್ಟೇ ಇದೆ ಫ್ರೆಂಡ್ಸ್ ವಿಡಿಯೋ, ಅಷ್ಟನ್ನೇ ಹಾಕ್ತೇನೆ, ಎಷ್ಟು ಆಗುತ್ತೋ ಅಷ್ಟು. ಶೇಂಗಾದ ಹೋಳಿಗೆ ಯಾರಿಗೆಲ್ಲ ಇಷ್ಟ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬರ್ತಾವೆ ಇದು. ಮತ್ತು ಯಾರಿಗಾದ್ರೂ ಮಾಡುವಾಗ ಕೆಡ್ತದನ್ನಲ್ಲ ಏನಿಲ್ಲ, ಈಸಿ ಆಕ್ಕವು ಫ್ರೆಂಡ್ಸ್. ಟೇಸ್ಟಿಯಾಗಿ ಇರೋದ್ರಿಂದ ಸಖತ್ತಾಗಿರ್ತವೆ. ಕೊಬ್ಬರಿ ಹಾಕಿ ಮಾಡಿದರೆ ಸ್ವಲ್ಪ ಬೇಗ ಎಲ್ಲ ಹಾಳಾಕವ ಅಂತೇಳಿ ನಾನು ಕೊಬ್ಬರಿ ಹಾಕಿಲ್ಲ ಇಲ್ಲಿ. ಅಂದರೆ ಇದನ್ನು ಬೇರೆ ಕಡೆ ಕೊಡಲಿಕ್ಕಿತ್ತು. ನಾವು ಮನೇಲಿ ತಿನ್ನೋದಾದರೆ ಬೇಗ ಬೇಗ ತಿಂತೇವೆಲ್ಲ, ಬೇರೆ ಕಡೆ ಕೊಡೋದ್ರಿಂದ ತಿನ್ನಲಿಕ್ಕೆ ತುಂಬ ಲೇಟ್ ಆಗುತ್ತೆ. ಅವ್ರಿಗೆ ಹೋಗಿ ಕೊಟ್ಟು ತಿನ್ಬೇಕಾದ್ರೆ ಒಂದು ವಾರ ಹದಿನೈದು ದಿನ ಹುಸ್ತಾರೆ. ಅದಕ್ಕಾಗಿ ಬಿಳಿ ಎಳ್ಳು, ಬೆಲ್ಲ, ಏಲಕ್ಕಿ, ಶೇಂಗಾ ಅಷ್ಟೇ ಹಾಕಿದ್ದೀನಿ. ಕೊಬ್ಬರಿ ಎಲ್ಲ ಹಾಕ್ಲಿಕ್ಕೆ ಹೋಗಲಿಲ್ಲ ಫ್ರೆಂಡ್ಸ. ನೋಡಿ ಭಾಳ ಟೇಸ್ಟಿಯಾಗಿ ಚೆನ್ನಾಗಿ ಬರ್ತಾವೆ ನೋಡಿ. ಚಿಕ್ಕ ಚಿಕ್ಕದಾಗಿ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ಮಾಡಿಟ್ಟಿದ್ದೇನೆ, ಹರಡ್ ಹರಡುತ್ತೇನೆ ನೋಡಿ. ಇಲ್ಲಿ ಈ ಥರ ಪೇಪರ್ ಮೇಲೆ ಹಾಕ್ಬೋದು, ಹಾಕಬಾರ್ದು, ಆದರೂ ಏನೂ ಮಾಡೋದಿಕ್ಕೆ ಬರಲ್ಲ ಫ್ರೆಂಡ್ಸ್. ಹಾಕ್ಬ ಇನ್ನು ಇಷ್ಟು ದೊಡ್ಡ ಟಿಶ್ಯೂ ಪೇಪರ್ ಅಂತೂ ಸಿಗಲ್ಲ. ಬಟ್ಟೆ ಮೇಲೆ ಹಾಕಿದರೆ ಬಟ್ಟೆ ಎಣ್ಣೆ ಬಿಟ್ಕೊಳ್ಳುತ್ತೆ. ಅದಕ್ಕಾಗಿ ಪೇಪರ್ ಮೇಲೆ ಹಾಕ್ತಾಯಿದ್ದೀನಿ ನೋಡಿ. ಆರಬೇಕು, ಎಷ್ಟು ಆರ್ತಾವೋ ಅಷ್ಟು ಒಳ್ಳೆಯದು, ಹೋಳಿಗೆ ಗಟ್ಟಿಯಾಗಿ ಬರ್ತಾವು ನೋಡಿ. ಎಲ್ಲಿಗಾದರೂ ಟೂರ್ಗೆ ಹೋಗ್ಬೇಕಾದ್ರೆ ಈ ಥರ ನಾವು ಮಾಡಿಟ್ಕೊಂಡು ಹೋಗ್ಬೇಕು ನೋಡಿ, ಸಖತ್ತಾಗಿರ್ತಾವೆ ಫ್ರೆಂಡ್ಸ್.
ನೋಡಿ, ಮೈದಾ ಹಿಟ್ಟಿಂದ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ನಮಗಾದ್ರೆ ಗೋಧಿ ಹಿಟ್ಟಿಂದ ಮಾಡ್ಕೋತಿದ್ದೆ ತಿನ್ನಲಿಕ್ಕೆ. ನಾನು ಜಾಸ್ತಿ ಗೋಧಿ ಹಿಟ್ಟು ಹಾಕಿ ಮಾಡೋದು, ಮೈದಾ ಹಿಟ್ಟು ಹಾಕೋದಿಲ್ಲ. ಬೇರೆಯವ್ರದಂದಮೇಲೆ ನಾವು ಅವ್ರಿಗೆ ಹೇಗೆ ಬೇಕೋ ಆ ಥರ ಮಾಡಿಕೊಡ್ಬೇಕಾಗತ್ತೆ. ಅದಕ್ಕಾಗಿ ನಾನು ಒಂದು ಕಿಲೋ ಶೇಂಗಾದಿಲ್ಲಿ ಮಾಡ್ತಾಯಿದ್ದೀನಿ ಇವತ್ತು. ಒಂದು ಕಿಲೋ ಶೇಂಗಾದ ನೋಡಿ ಆಯಿತು, ಲಟ್ಸೋದೆಲ್ಲ ಆಯಿತು. ಇನ್ನು ಬಟ್ ಪಟ ಪಟ ಬೇಯಿಸ್ಕೊಳ್ಳೋದೊಂದೇ ಇದೆ. ಇನ್ನೊಂದು ಸ್ವಲ್ಪ ಚಪಾತಿ ಹಿಟ್ಟನಾದಿ ಚಪಾತಿ ಮಾಡ್ತೀನಿ ನೋಡಿ. ತುಂಬ ಈಸಿಯಾಗಿ ತುಂಬ ಚೆನ್ನಾಗಿ ಬರ್ತಾವೆ. ಇವೇನು ಕೆಡ್ತಾವ ಅನ್ನಂಗಿಲ್ಲ ಲಟ್ಸುವಾಗ, ಏನೂ ಇಲ್ಲ ನೋಡಿ ಫ್ರೆಂಡ್ಸ್. ನಾನು ಗ್ಯಾಸ್ ಕಟ್ಟಿ ಮೇಲೆ ಲಟ್ಟಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಸ್ಲೋ ಉರಿ ಇಟ್ಕೋಬೇಕು ಗ್ಯಾಸ್ ಕಟ್ಟಿ ಗ್ಯಾಸ್ ಮೇಲೆ. ಯಾಕೆ ಗೊತ್ತಾ ಅಂದರೆ ಎಣ್ಣೆ ಬಿಡುತ್ತೆ ಇದು. ಮತ್ತು ರೊಟ್ಟಿ ಹಚ್ಚಿ ಎಳ್ಳು ಕೂಡ, ಅಂದರೆ ಬಿಳಿ ಎಳ್ಳು ಕೂಡ ಎಣ್ಣೆ ಬಿಡ್ತಾವಲ್ಲ, ಅದಕ್ಕಾಗಿ ಸ್ವಲ್ಪ ಇದನ್ನು ಮಾಡಬೇಕಾಗತ್ತೆ ನೋಡಿ. ಒಂದು ಆಯಿತು, ಇದು ಲಾಸ್ಟು ನೋಡಿ. ಇನ್ನೊಂದು ನಾಲ್ಕು ಉಳ್ಳಿ ಉಳಿದಿದೆ ಫ್ರೆಂಡ್ಸ, ಅದು ಹಿಟ್ಟು ಸಾಕಾಗಲಿಲ್ಲ. ಅದಕ್ಕೆ ಈಗ ಚಪಾತಿ ಮಾಡ್ತೀನಲ್ಲ, ಗೋಧಿ ಹಿಟ್ಟು ಹಾಕಿ ಅದನ್ನು ಮಾಡ್ಕೊತೇನೆ. ಒಂದು ನಾಲ್ಕು ನಮ್ಗೆ ತಿನ್ನಲಿಕ್ಕಿದೆ, ಅದಕ್ಕಾಗಿ ಅದನ್ನು ಮಾಡ್ಕೋತೀನಿ ಫ್ರೆಂಡ್ಸ. ಇದು ಕೊಡೋದು ಏನಿದೆ, ಮೈದಾ ಹಿಟ್ಟು ಹಾಕಿದ್ದೇನೆ. ಹೇಗೆ ಬಂದ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೋಳಿಗೆ ಎಷ್ಟು ಆರಿ ಚೆನ್ನಾಗಿ ಕಟಕಾಗಬೇಕು ಅವು, ಅಂದರೆ ತುಂಬ ದಿನ ಇರ್ತಾವೆ. ನಾವು ಬಿಸಿ ಬಿಸಿ ಇಟ್ಕೊಂಡ್ಬಿಟ್ರೆ ಬೇಗ ಹಾಳಾಕವು ಫ್ರೆಂಡ್ಸ್. ಬೇಗ ಹಾಳು ಮಾಡಬಾರ್ದಲ್ಲ, ಅದಕ್ಕಾಗಿ ನಾನು ನಾಳೆ ಅಥವಾ ನಾಡಿದ್ದು ಕೊಡಬೇಕು, ಅದಕ್ಕೆ ಇವತ್ತೇ ಮಾಡ್ತಾಯಿದ್ದೀನಿ. ನಾಳೆ ಆಗುತ್ತೋ ನಾಡ್ದಾಗುತ್ತೋ ಗೊತ್ತಿಲ್ಲ, ನಾನೇ ಹೋಗಿ ಕೊಟ್ಟು ಬರೋದಿದೆ ನೋಡಿ. ಈಗ ಇನ್ನು ಇಲ್ಲಿ ಶ್ರೇಯಮ್ಮ ಚಪಾತಿ ಹಿಟ್ಟು ಗಾಳಿಸಿಟ್ಟಿದ್ದಾಳೆ, ಇದಷ್ಟು ಕಲಸ್ಕೊತೀನಿ. ಚಪಾತಿಗೆ ಒಂದು ನಾಲ್ಕು ಹೋಳಿಗೆ ಉಂಡೆ ಉಳಿದಿದೆ ಶೇಂಗಾದ್ದು, ಅದು ಆಗುತ್ತೆ. ಇದಷ್ಟು ಆದಮೇಲೆ ತೋರಿಸ್ತೇನೆ ನೋಡಿ. ಹೋಳಿಗೆ ಎಲ್ಲ ರೆಡಿಯಾಗಿದೆ ಫ್ರೆಂಡ್ಸ್. ಈಗ ಅಲ್ಲಿ ಹೋಳಿಗೆ ಇಲ್ಲಿ ರೆಡಿಯಾಗಿದೆ. ಒಂದು ನಾಲ್ಕು ಚಪಾತಿ ಮಾಡಿದೆ ಈಗ ಊಟಕ್ಕೆ. ಹೋಳಿಗೆ ನೋಡಿ ಈ ಥರ ಬಂದಿದೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ. ಇದಕ್ಕೆ ಮೈದಾ ಹಿಟ್ಟು ಹಾಕಿದೆ, ಮೈದಾ ಹಿಟ್ಟು ಸ್ವಲ್ಪ ಸಾಕಾಗಲಿಲ್ಲ, ಇಲ್ಲಿ ಗೋಧಿ ಹಿಟ್ಟು ಹಾಕಿ ಮಾಡಿದ್ದೀನಿ ನೋಡಿ.